ಬೆಂಗಳೂರು ಕೆಂಗೇರಿ ಉಪನಗರದ ಎಂಟಿಎಸ್ ಲೇಔಟ್ನ ಹದಿನಾರನೇ ಕ್ರಾಸ್ನಲ್ಲಿರುವ ಸ್ಮಾರ್ಟ್ ಜೀನಿಯಸ್ ಪಬ್ಲಿಕ್ ಸ್ಕೂಲ್ ಆವರಣದಲ್ಲಿ ಶಾಲೆಯ ವಾರ್ಷಿಕ ವಸ್ತು ಪ್ರದರ್ಶನ ಕಾರ್ಯಕ್ರಮವು ಅದ್ದೂರಿಯಾಗಿ ಹಾಗೂ ಯಶಸ್ವಿಯಾಗಿ ಜರುಗಿತು ಈ ಸಂದರ್ಭ ಶಾಲಾ ಆವರಣವು ಕಲೆ ವಿಜ್ಞಾನ ಮತ್ತು ನಾವೀನ್ಯತೆಯ ಕೇಂದ್ರವಾಗಿ ಕಂಗೊಳಿಸಿತು ಕಾರ್ಯಕ್ರಮದಲ್ಲಿ ಶಾಲೆಯ ಪ್ರತಿಭಾವಂತ ವಿದ್ಯಾರ್ಥಿಗಳು ತಾವು ಸಿದ್ಧಪಡಿಸಿದ ವಿವಿಧ ಶಿಕ್ಷಣಾತ್ಮಕ ಮಾದರಿ ಕಲಾಕೃತಿಗಳು ಮತ್ತು ವೈಜ್ಞಾನಿಕ ಯೋಜನೆಗಳನ್ನು ಪ್ರದರ್ಶಿಸಿ ತಮ್ಮ ಸೃಜನಶೀಲತೆ ಹಾಗೂ ಪರಿಶ್ರಮವನ್ನು ಮೆಚ್ಚುವಂತೆ ಮಾಡಿದರು ಪೋಷಕರು ಹಾಗೂ ಭೇಟಿ ನೀಡಿದವರು ವಿದ್ಯಾರ್ಥಿಗಳ ಪ್ರತಿಭೆಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು ಈ ವಸ್ತು ಪ್ರದರ್ಶನಕ್ಕೆ ಎಂಟಿಎಸ್ ಬಡಾವಣೆಯ ನಾಯಕ ಶ್ರೀ ನವೀನ್ ಯಾದವ್ ಅವರು ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಕಾರ್ಯಕ್ರಮಕ್ಕೆ ಗೌರವ ನೀಡಿದರು ಅವರು ಮಾತನಾಡಿ ಮಕ್ಕಳಲ್ಲಿನ ಪ್ರತಿಭೆಯನ್ನು ಗುರುತಿಸಿ ಬೆಳೆಸುವಲ್ಲಿ ಇಂತಹ ಕಾರ್ಯಕ್ರಮಗಳ ಮಹತ್ವವನ್ನು ವಿವರಿಸಿ ವಿದ್ಯಾರ್ಥಿಗಳಿಗೆ ಪ್ರೇರಣಾದಾಯಕ ಸಂದೇಶ ನೀಡಿದರು ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿದ್ದ ಪೋಷಕರು ಸ್ನೇಹಿತರು ಹಾಗೂ ನೆರೆಹೊರೆಯವರು ವಿದ್ಯಾರ್ಥಿಗಳನ್ನು ಉತ್ತೇಜಿಸಿ ಕಾರ್ಯಕ್ರಮದ ಯಶಸ್ಸಿಗೆ ಸಹಕಾರ ನೀಡಿದರು ಈ ಯಶಸ್ವಿ ಕಾರ್ಯಕ್ರಮದ ಹಿಂದೆ ಶಾಲೆಯ ಶಿಕ್ಷಕ ವೃಂದದ ಶ್ರಮ ಮಹತ್ವದ ಪಾತ್ರ ವಹಿಸಿದೆ ಶಾಲೆಯ ಪ್ರಾಂಶುಪಾಲರಾದ ಶ್ರೀಮತಿ ಜಬೀನ್ ಕಾರ್ಯದರ್ಶಿಗಳಾದ ಶ್ರೀ ಸೈಯದ್ ಗಫಾರ್ ಶಾ ಹಾಗೂ ಶಿಕ್ಷಕರಾದ ಶ್ರೀ ಸೈಯದ್ ಖಾಸಿಂ ಶ್ರೀಮತಿ ಮುಸ್ಕಾನ್ ಸುಲ್ತಾನ ಶ್ರೀ ಸೈಯದ್ ಹಶೀಂ ಶ್ರೀಮತಿ ಫಾತಿಮಾ ಜೋಹ್ರಾ ಶ್ರೀಮತಿ ಜಿ ಎನ್ ಮೈತ್ರಿ ಶ್ರೀಮತಿ ಉಮಾವತಿ ಶ್ರೀಮತಿ ಪಂಕಜ್ ಎಂಎನ್ ಮತ್ತು ಮಾರ್ಷಲ್ ಆರ್ಟ್ಸ್ ತರಬೇತುದಾರರಾದ ಶ್ರೀ ಸಿದ್ದರಾಜು ಅವರ ಸೇವೆಯನ್ನ ಈ ವೇಳೆ ಸ್ಮರಿಸಲಾಯಿತು ವಸ್ತು ಪ್ರದರ್ಶನ ಮುಗಿದರೂ ಸ್ಮಾರ್ಟ್ ಜೀನಿಯಸ್ ಪಬ್ಲಿಕ್ ಸ್ಕೂಲ್ನಲ್ಲಿ ಕಲಿಕೆಯ ಪಯಣ ನಿರಂತರವಾಗಿ ಮುಂದುವರಿಯುತ್ತಿದೆ ಮುಂದಿನ ಶೈಕ್ಷಣಿಕ ಸಾಲಿನ ಪ್ರವೇಶಾತಿಗಳು ಪ್ರಾರಂಭವಾಗಿದ್ದು ಆಸಕ್ತ ಪೋಷಕರು ಹೆಚ್ಚಿನ ಮಾಹಿತಿಗಾಗಿ ಶಾಲೆಯನ್ನ ಸಂಪರ್ಕಿಸಬಹುದಾಗಿದೆ ಸಂಪರ್ಕ ಸಂಖ್ಯೆ ಒಂಬತ್ತು ಆರು ಎಂಟು ಆರು ಆರು ಸೊನ್ನೆ ಐದು ಏಳು ಎಂಟು ನಾಲ್ಕು

जम्मू कश्मीर कैपिटल श्रीनगर गुजरात कैपिटल झारखंड लुगानी नगर थैंक यू हां मिस हेमंत कुमार माई स्कूल नेम मिस स्मार्ट जीनियस पब्लिक स्कूल दिस इज माय प्रोजेक्ट This is carbon purification to factory and industry. Nowadays factories are so much chemicals like carbon dioxide, monoxide. So so I, pro I done project about the purification. From this is a factory. The air will go here and there is a factory. The fan will absorb the air and from chimney it will go to this place. This is carbon purifier. Here I have Here I have water. It purifies the carbon and release the fresh air. Good afternoon, sir. My name is mohammad Arfan. Hi. Good afternoon. My name is Vihan. I am studying in third standard. This is my model. Transport is an important part of our daily life. It because help people and goods and items move one place to another place. Example: bus, land transport. It is the most common used for daily life, water transport is the oldest and cheapest transport. Air transport is on the fastest and expensive transport. Thank you. My school name is Smart Public School. This is my project, Types of Energy. As the first of thermodynamics, energy cannot be created nor be destroyed. But can be converted from one to many another. The first is hydro energy. When the water comes from a certain height, it from the force of the water, it produces electricity. Next is solar energy, wind energy. When a windmill turns, it produces energy by the air. Next, solar energy. From the solar, the solar panel will get heated and produce energy. Good afternoon. My name is Zoya Khanam. I am studying in class eight. My project is about phases of moon. These are the eight phases of moon. This is waxing and this is half moon. This is waxing crescent. This is new moon and this is waxing crescent. This is the last quarter. This is full moon. This, this is earth and this is sun. Hmm. My name is Charmika. I am studying in LKG. My school name is Smart Genius Public School. This is my browser of the club.

ಏನು ನಮ್ಮ ಬಡಾವಣೆಯಲ್ಲಿ ಒಂದು ಸ್ಮಾರ್ಟ್ ಜಿನಿಯಸ್ ಪಬ್ಲಿಕ್ ಸ್ಕೂಲ್ ಅಂತ ಇದೆ ಇದು ಭಾಳ ಒಂದು ಹದಿನಾರು ವರ್ಷದಿಂದ ನಡ್ಸ್ಕೊಂಡು ಬರ್ತಿದ್ದಾರೆ ಮೇಡಮ್ ಅವರು ನಾನು ಪ್ರತಿ ವರ್ಷ ನನ್ನ ಗೆಸ್ಟಾಗಿ ಕರೀತಾರೆ ಇಂಡಿಪೆಂಡೆನ್ಸ್ ಡೇ ಇರ್ಬೋದು ರಿಪಬ್ಲಿಕ್ ಡೇ ಇರ್ಬೋದು ಈ ಥರ ಒಂದು ಯಾವುದೇ ಒಂದು ಕಾರ್ಯಕ್ರಮ ಇರ್ಬೋದು ಪ್ರತಿಯೊಂದು ಬಹಳ ಭಾಳ ಖುಷಿಯಾಗುತ್ತೆ ಯಾಕಂದ್ರೆ ಒಂದು ಸಣ್ಣ ಸ್ಕೂಲ್ ಆದರೂ ಸಹ ತುಂಬ ಒಳ್ಳೆ ಎಜುಕೇಷನ್ ಇದೆ ಒಳ್ಳೊಳ್ಳೆ ಫ್ಯಾಕಲ್ಟೀಸ್ ಇದ್ದಾರೆ ಇಲ್ಲಿ ಒಳ್ಳೆ ಎಜುಕೇಟೆಡ್ ಟೀಚರ್ಸ್ ಇದ್ದಾರೆ ತುಂಬ ಲೋ ಬಡ್ಜೆಟಲ್ಲೂ ಸಹ ಇವರು ಅಡ್ಮಿಷನ್ಸ್ ಇದೆ ನನಗೆ ಕೇಳಿ ಭಾಳ ಆಯಿತು ಬರೀ ಒಂದು ಮೂವತ್ತು ಸಾವಿರ ರೂಪಾಯಲ್ಲಿ ಅಡ್ಮಿಷನ್ ಇದೆ ಈ ಬೆಂಗಳೂರಲ್ಲಿ ತರ್ಟಿ ತೌಸಂಡ್ ಅನ್ನೋದು ತುಂಬ ಸ್ಮಾಲ್ ಅಮೌಂಟ್ ಆ್ಯಕ್ಚುಲಿ ಯಾಕಂದರೆ ತುಂಬ ನಾನು ನಮ್ಮ ಮಕ್ಕಳನ್ನೆಲ್ಲ ಓದಿಸ್ತೀವಲ್ಲ ಸುಮಾರು ಎಂಬತ್ತು ಸಾವಿರ ಲಕ್ಷ ಒಂದೂವರೆ ಲಕ್ಷ ಎರಡು ಲಕ್ಷವರೆಗೂ ಅಡ್ಮಿಷನ್ಸ್ ಇದೆ ಇಲ್ಲಿ ಕೇವಲ ಒಂದು ಮೂವತ್ತರಿಂದ ನಲವತ್ತು ಸಾವಿರದವರೆಗೂ ಅಡ್ಮಿಷನ್ಸ್ ಇದೆ ಆಮೇಲೆ ಎಜುಕೇಷನು ತುಂಬ ಚೆನ್ನಾಗಿದೆ ಭಾಳ ಖುಷಿ ಇದೆ ಇಲ್ಲಿರೋ ಮಕ್ಕಳು ಈಗಷ್ಟೇ ನೋಡಿ ಒಂದು ಸೈನ್ಸ್ ಮಾಡ್ತಾ ಮಾಡ್ತಾಯಿದ್ದಾರೆ ತುಂಬ ಎಲ್ಲ ಮಕ್ಕಳು ಎಲ್ ಕೆ ಜಿಯಿಂದ ಹಿಡಿದು ಅಪ್ ಟು ವರೆಗೂ ಇದ್ದಾರೆ ತುಂಬ ಚೆನ್ನಾಗಿ ಸುಮಾರು ಒಂದು ವಾರದಿಂದ ಪ್ರಿಪೇಷನ್ ಮಾಡಿ ತುಂಬ ಚೆನ್ನಾಗಿ ಎಕ್ಸ್ಪ್ಲನೇಷನ್ ಮಾಡಿದ್ರು ನಮಗೆ ಭಾಳ ಖುಷಿಯಾಗಿದೆ ಈ ಶಾಲೆಗೆ ತಮ್ಮ ಮಕ್ಕಳು ಸಹ ಇದ್ದರೆ ಅಡ್ಮಿಷನ್ಸ್ ಬಂದು ಮೇಡಮ್ನ ಕಾಂಟ್ಯಾಕ್ಟ್ ಮಾಡ್ಬೋದು ತುಂಬ ಆಮೇಲೆ ಸುಮಾರು ಜನ ಮಕ್ಕಳಿಗೆ ಫ್ರೀಯಾಗಿ ಎಜುಕೇಶನ್ ಕೊಡ್ತಿದ್ದಾರೆ ಆಮೇಲೆ ಪ್ರಶಸ್ತಿ ನೋಡಿ ತುಂಬ ಪ್ರಶಸ್ತಿ ಸಹ ಇವರು ತಾಲೂಕು ಲೆವೆಲಲ್ಲು ಒಳ್ಳೆ ಬೇರೆ ಬೇರೆ ಲೆವೆಲಲ್ಲಿ ಮಕ್ಕಳನ್ನ ಸ್ಪೋರ್ಟ್ಸಿಗೆ ಕಳಿಸಿದ್ದಾರೆ ತುಂಬ ಒಳ್ಳೆ ಪ್ರಶಸ್ತಿ ಒಳ್ಳೆ ನೇಮ್ ಇದೆ ತಾವೆಲ್ಲರೂ ಈ ಶಾಲೆಗೆ ಒಂದು ವಿಸಿಟ್ ಹಾಕಿ ಇವಾಗ ಎಕ್ಸಿ ಎಕ್ಸಿಬಿಷನ್ ನಡೀತಾ ಇದೆ ಮಧ್ಯಾಹ್ನ ಎರಡೂವರೆವರೆಗೂ ನಡೀತಾ ಇದೆ ದಯವಿಟ್ಟು ಅಡ್ರೆಸ್ ಬಂದು ಎಮ್ ಟಿ ಎಸ್ ಲೇಔಟು ಕೆಂಗೇರಿ ಉಪನಗರ ಹದಿನಾರನೇ ಅಲ್ಲಿ ನಡೀತಿದೆ ಎಲ್ಲ ನೀವು ಪೇರೆಂಟ್ಸು ಇವತ್ತು ಬಂದರೆ ಈ ಒಂದು ಎಕ್ಸಿಬಿಷನ್ಗೆ ಪಾರ್ಟಿಸಿಪೇಟ್ ಮಾಡ್ಬೋದು ಬಂದು ಈ ಮಕ್ಕಳನ್ನ ಒಂದು ನ ಸಹ ತಾವು ಗಮಿಸ್ಬೋದು ಬನ್ನಿ ನಾನು ಸಹ ಇಲ್ಲೇ ಇರ್ತೀನಿ My name is Shifa Saif. I am studying at Standard. My school my name is Morjines Public School. My project name is Makkah. Makkah is a holy city in Saudi Arabia. It is, it is the birthplace of Prophet Muhammad Wasallam. Uh, millions of Muslim visit to Mecca Various years for Hajj and Umrah The one prayer offer near the Kaaba Get reward of thousand prayers The black stone is uh, The black stone is fixed in corner of the Kaaba And this called Hajre aswat. Thank you Good afternoon Myself Fatima Zahra I have been working as an assistant mistress at smart genius public school from past 12 years teaching is not my profession but my passion and i am proud to contribute to shaping young minds and supporting quality education our school provides quality education in a safe environment our school ensures that each student is equipped with good knowledge skill values and attitudes that help individuals develop Intellectual, so social, socially, and morally. Thank you. Hello, I am Sayyad Hashim, representing Smart Genius Public School. Uh, we pride ourselves on uh, being a modern school with a traditional heart. Uh, I can sum few uh, things why you should uh, opt Smart Genius Public School. Unlike the high turnover seen in many schools, our experienced faculty uh, provides a consistent, stable environment for our students, uh, we offer an affordable fee structure without compromising on the individual attention which each uh, child uh, deserves. our approach is perfectly balancing rigorous uh, academics with a vibrant extracurricular programs. we are dedicating to shaping the next generation through innovation and uh, proven values. for more details, please contact our school principal. ಎಲ್ಲರಿಗೂ ನಮಸ್ಕಾರ ನಾನು ಸ್ಮಾರ್ಟ್ ಜೀನಿಯಸ್ ಪಬ್ಲಿಕ್ ಸ್ಕೂಲ್ ಪ್ರಿನ್ಸಿಪಲ್ ನಮ್ಮ ಸ್ಕೂಲ್ ಸಿಕ್ಸ್ ಸಿಕ್ಸ್ಟೀನ್ ಕ್ರಾಸ್ ಫಸ್ಟ್ ಡಿ ಮೇನಲ್ಲಿದೆ ನಮ್ಮ ಸ್ಕೂಲ್ ಆಲ್ರೆಡಿ ಸಿಕ್ಸ್ಟೀನ್ ಇಯರ್ಸಿಂದ ಇಲ್ಲಿದೆ ಒಳ್ಳೆ ಗುಡ್ ಎಜುಕೇಷನ್ ಇದೆ ಎಲ್ಲ ಒಳ್ಳೆ ಗುಡ್ ಟೀಚರ್ಸ್ ಇದ್ದಾರೆ ಟ್ರೈನ್ ಟೀಚರ್ಸ್ ಇದ್ದಾರೆ ಮತ್ತು ಮಕ್ಕಳೆಲ್ಲ ತುಂಬ ಚೆನ್ನಾಗಿ ಇಂಪ್ರೂವ್ ಆಗಿದ್ದಾರೆ ಇಂಪ್ರೂವ್ಮೆಂಟ್ ಇದ್ದಾರೆ ನೆಕ್ಸ್ಟ್ ನಾವು ಎಲ್ಲರಿಗೂ ಇಂಡಿವಿಜುವಲ್ ಅಟೆನ್ಷನ್ ಕೊಡ್ತಾ ಇದ್ದೀವಿ ನಮ್ಮ ಟೀಚರ್ಸ್ ಇಂಡಿವಿಜುವಲ್ ಇಂಟ್ರಾಕ್ಟ್ ಬಿಟ್ವೀನ್ ಸ್ಟೂಡೆಂಟ್ಸ್ ಆ್ಯಂಡ್ ಟೀಚರ್ಸ್ ತುಂಬ ಚೆನ್ನಾಗಿದೆ ಎಲ್ಲ ಆಕ್ಟಿವಿಟೀಸ್ ನಮ್ಮ ಸ್ಕೂಲಲ್ಲಿ ಇದೆ ಸೌಕರ್ಯ ಎಲ್ಲರಿಗೂ ಸಿಗಬೇಕು ನಮ್ಮ ಸ್ಕೂಲ್ ಎಲ್ಲ ಸೇಫ್ಟಿ ಇದೆ ರೀಸನೇಬಲ್ ಫೀಸ್ ಇದೆ ಎಲ್ಲ ಫೆಸಿಲಿಟೀಸ್ ಇದೆ ಎಲ್ಲರೂ ಬಂದು ನಮ್ಮ ಸ್ಕೂಲಿಗೆ ಕಾಂಟ್ಯಾಕ್ಟ್ ಮಾಡಿ ನಮ್ಮ ಸ್ಕೂಲಲ್ಲಿ ಎಲ್ಲ ಯಾರಿಗೆ ಬಡವರಿದ್ದಾರೆ ಅವ್ರಿಗೂ ಅವ್ರಿಗೂ ಸೇಮ್ ಎಜುಕೇಶನ್ ಕೊಡ್ತೀವಿ ಅದು ಎಷ್ಟೋ ಮಕ್ಕಳು ನಮ್ಮ ಸ್ಕೂಲಲ್ಲಿ ಫ್ರೀ ಎಜುಕೇಶನ್ ತಗೊಂಡೆ ಇವತ್ತು ದೊಡ್ಡ ದೊಡ್ಡ ಆಫೀಸರ್ಸ್ ಆಗಿದ್ದಾರೆ ನಮ್ಮ ಸ್ಕೂಲಲ್ಲಿ ಒಂದು ಮನೆ ವಾತಾವರಣ ಇದೆ ಸ್ಕೂಲಲ್ಲಿ ಎವ್ರಿ ಚೈಲ್ಡ್ ಎಲ್ಲ ಹೆಣ್ಮಕ್ಳಿಗೂ ಗಂಡು ಮಕ್ಕಳಿಗೆ ಏನೇನು ಫೆಸಿಲಿಟಿ ಕೊಡಬೇಕು ಯಾವ ಥರ ಇಡಬೇಕು ವಿ ಟೀಚ್ ಎವ್ರಿ ಒನ್ ಎ ಮಾರಲ್ ಮಾರಲ್ ಎ ಬೋಟ್ ಪೇರೆಂಟ್ಸ್ ಟೀಚರ್ಸ್ ಆ್ಯಂಡ್ ಸ್ಟೂಡೆಂಟ್ಸ್ ನಾವು ಅದೆಲ್ಲ ಹೇಳ್ಕೊಡ್ತಾ ಇದ್ದೀವಿ ನಮ್ಮ ಮಕ್ಕಳು ಒಂದು ತನಕ ಒಂದು ಕಂಪ್ಲೇಂಟ್ ಇಲ್ಲ ನಮಗೆ ಅಕ್ಕಪಕ್ಕನೂ ತುಂಬ ಸಹಕಾರ ಮಾಡ್ತಿದ್ದಾರೆ ಪೇರೆಂಟ್ಸು ತುಂಬ ಸಹಕಾರ ಮಾಡಿದ್ದಾರೆ ನಮ್ಮ ಪೇರೆಂಟ್ಸ್ ಮತ್ತು ನಮ್ಮ ಅಕ್ಕಪಕ್ಕದವರಲ್ಲೂ ಒಳ್ಳೆ ಗುಡ್ ಅಕಾಮಿಡೇಷನ್ ಇದೆ ತುಂಬ ಚೆನ್ನಾಗೇ ನಡೀತಾ ಇದೆ ಸ್ಕೂಲ್ ಅದಕ್ಕೆ ಎಲ್ ನಮ್ಮ ಮತ್ತು ನಮ್ಮ ಸ್ಕೂಲಲ್ಲಿ ಬೋತ್ ಸ್ಟಡೀಸ್ ಆ್ಯಂಡ್ ಸ್ಪೋರ್ಟ್ಸ್ ಎಲ್ಲ ನಮ್ಮ ಸ್ಕೂಲಲ್ಲಿ ಮಾಡ್ತಾ ಇದ್ದಾರೆ ಇನ್ನು ನಮ್ಗೆ ಏನು ಆಸೆ ಅಂದರೆ ಇನ್ನು ಚೆನ್ನಾಗಿ ಮಾಡೋಣ ಅಂತ ಅಂತ ಅದಕ್ಕೆ ಎಲ್ಲಾರ್ಗೂ ನನ್ನ ರಿಕ್ವೆಸ್ಟ್ ಏನಂದರೆ ಎಲ್ಲರೂ ಬಂದು ನಮ್ಮ ಸ್ಕೂಲಿಗೆ ಅಡ್ಮಿಷನ್ ಮಾಡಿ ಚೆನ್ನಾಗಿ ಮಾರ್ಕ್ಸ್ ಸ್ಕೋರ್ ಮಾಡಿ ಎಲ್ಲ ಒಳ್ಳೆ ಒಳ್ಳೆ ಸ್ಟೂಡೆಂಟ್ಸ್ ಎಲ್ಲ ಒಳ್ಳೆ ಗುಡ್ ಮಾರ್ಕ್ಸ್ ತಗೊಂಡಿದ್ದಾರೆ ರ್ಯಾಂಕ್ ಬಂದಿದ್ದಾರೆ ಹೌದು ನಮ್ಮ ಸ್ಕೂಲಲ್ಲಿ ಲಿಮಿಟೆಡ್ ಸೀಟ್ಸ್ ಇದೆ ಆಮೇಲೆ ಆದಷ್ಟು ಬೇಗ ಬೇಗ ನಮ್ಮ ಸ್ಕೂಲಿಗೆ ಬಂದು ಎಲ್ಲರೂ ಅಡ್ಮಿಷನ್ ಮಾಡಿ